ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಅದೊಂದು ದೊಡ್ಡ ದಂತಕತೆ.
ಕಾಂತಾರದ ಒಳಗೆ ಯಾವತ್ತೂ ಹೋಗ್ಬೇಡಿ ಮಕ್ಕಳೇ, ಅಲ್ಲಿ ಬ್ರಹ್ಮ ರಾಕ್ಷಸ ಇದ್ದಾನೆ.
ಕನ್ನಡ ಚಿತ್ರರಂಗವನ್ನ ಇಡೀ ವಿಶ್ವವೇ ತಿರುಗಿ ನೋಡುವಂತೆ ಮಾಡಿದ ಸಿನಿಮಾಗಳಲ್ಲಿ ಕೆಜಿಎಫ್ ಹಾಗೂ ಕಾಂತಾರ ಮೊದಲ ಸ್ಥಾನದಲ್ಲಿ ನಿಲ್ಲುತ್ತೆ. ಅದರಲ್ಲೂ ಕೂಡ ಕಾಂತಾರ ಸಿನಿಮಾ ಯಾವ ರೇಂಜ್ಗೆ ವಿಶ್ವದಾದ್ಯಂತ ಸದ್ದು ಮಾಡ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಕಾಂತಾರ ಸಿನಿಮಾ ಹಿಟ್ ಆಗ್ತಾ ಇದ್ದಂತೆ ಕಾಂತಾರ ನೆಕ್ಸ್ಟ್ ಪಾರ್ಟ್ ಟೂ ಬರುತ್ತಾ ಅಂತ ವೀಕ್ಷಕರು ಪ್ರಶ್ನೆ ಮಾಡ್ತಾ ಇದ್ರು, ಅಭಿಮಾನಿಗಳು ಕಾಯ್ತಾ ಇದ್ರು. ಕೊನೆಗೂ ಆ ಒಂದು ಪ್ರಶ್ನೆಗೆ ರಿಷಬ್ ಶೆಟ್ಟಿ ಅವರು ಉತ್ತರವನ್ನ ಕೊಡ್ತಾರೆ. Kantara Chapter one ಮಾಡೋದಾಗಿ ಅವರು ಘೋಷಣೆ ಮಾಡ್ತಾರೆ. ಅದರಂತೆ ಇಷ್ಟು ದಿನದವರೆಗೆ ಕಾಂತಾರ ಸಿನಿಮಾದ ಚಾಪ್ಟರ್ ಒನ್ ತಯಾರಿಯಲ್ಲಿ ರಿಷಬ್ ಶೆಟ್ಟಿ ನಿರತರಾಗಿದ್ರು. ಇತ್ತೀಚೆಗೆ ಸಿನಿಮಾ ರಿಲೀಸ್ ಡೇಟ್ ಅನ್ನ ಕೂಡ ಅನೌನ್ಸ್ ಮಾಡಿದ್ರು. ಅಕ್ಟೋಬರ್ ಎರಡರಂದು ಈ ಸಿನಿಮಾ ಬೇರೆ ಬೇರೆ ಭಾಷೆಗಳಲ್ಲಿ ರಿಲೀಸ್ ಆಗೋದಾಗಿ ಅವರು ಘೋಷಣೆಯನ್ನ ಮಾಡಿದ್ರು. ಇದೀಗ ನಿರೀಕ್ಷೆಯನ್ನ ಇಟ್ಟುಕೊಂಡಂತೆ ಸಿನಿಮಾ ಅಕ್ಟೋಬರ್ ಎರಡರಂದು ರಿಲೀಸ್ ಆಗ್ತಾ ಇದೆ. ಸಿನಿಮಾ ರಿಲೀಸ್ಗೆ ಇನ್ನೇನು ಕೆಲವು ದಿನಗಳು ಇರುವಾಗಲೇ ಅಭಿಮಾನಿಗಳಿಗೆ ದೊಡ್ಡ ಸರ್ಪ್ರೈಸ್ ಒಂದನ್ನ ಕೊಟ್ಟಿದ್ದಾರೆ. Kantara chapter one trailer release ಆಗಿದೆ.
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ನಮ್ಮ ಯುವರಾಣಿಯೊಟ್ಟಿಗೆ ಇರೋದು ನೋಡಿದರೆ ನಿಮ್ಮ ಸಿಂಹಾಸನದ ಮೇಲೆ ಕೂರುವ ಹಾಗೆ ಕಾಣ್ತಾ ಉಂಟು.
ಎರಡು ನಿಮಿಷ ಐವತ್ತಾರು ಸೆಕೆಂಡ್ನ ಕಾಂತಾರ ಚಾಪ್ಟರ್ ಒನ್ನ ಟ್ರೇಲರ್ಗೆ ಅಭಿಮಾನಿಗಳು ಫಿದಾ ಆಗಿ ಹೋಗಿದ್ದಾರೆ. ಕನ್ನಡ, ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಸೇರಿ ಹಲವು ಭಾಷೆಗಳಲ್ಲಿ ಸಿನಿಮಾ ತೆರೆಗೆ ಬರಲಿದೆ. ಅಕ್ಟೋಬರ್ ಎರಡರಂದು ವಿಶ್ವದಾದ್ಯಂತ ಈ ಸಿನಿಮಾ ರಿಲೀಸ್ ಆಗಲಿದೆ. ಇನ್ನು ಈ ಒಂದು ಸಿನಿಮಾ ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟುಹಾಕಿದಂತಹ ಸಿನಿಮಾ. ಸಿನಿಮಾದ ಬಗ್ಗೆ ವೀಕ್ಷಕರಲ್ಲಿ, ಅಭಿಮಾನಿಗಳಲ್ಲಿ ಭಾರೀ ಕುತೂಹಲ ಇತ್ತು. ಕಾಂತಾರ ಒನ್ ಯಾವ ರೀತಿ ಸದ್ದು ಮಾಡಿತ್ತೋ ಹಾಗಾಗಿ Kantara Chapter one ಅದಕ್ಕಿಂತಲೂ ಕೂಡ ಅಲ್ಟಿಮೇಟ್ ಆಗಿರುತ್ತೆ ಅಂತ ವೀಕ್ಷಕರು ಕಾಯ್ತಾ ಇದ್ರು. ಇದೀಗ ಆ ಎಲ್ಲ ನಿರೀಕ್ಷೆಗಳು ನಿಜ ಆಗತ್ತೆ ಅನ್ನೋ ಸೂಚನೆಯನ್ನ ಕೊಟ್ಟಿದೆ ಈ ಒಂದು ಸಿನಿಮಾದ ಟ್ರೇಲರ್. ಟ್ರೇಲರ್ ನೋಡಿದಂತಹ ಸಿನಿ ಪ್ರಿಯರು ಫಿದಾಗ್ ಹೋಗಿದ್ದಾರೆ. ಕಾಂತಾರ ತೆರೆ ಕಂಡಾಗ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಬಾಕ್ಸ್ ಆಫೀಸ್ನಲ್ಲಿ ನಾಲ್ನೂರ ಐವತ್ತು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿತ್ತು. ಇಡೀ ಸಿನಿಮಾ ಮಂದಿಯೇ ಬೆರಗಾಗುವಂತೆ ಮಾಡಿತ್ತು. ಹೀಗಾಗಿ ಕಾಂತಾರ ಪ್ರೀಕ್ವೆಲ್ ಮೇಲೆ ಎಲ್ಲರ ಗಮನ ಇತ್ತು. ಅಲ್ಲದೆ ಈ ಒಂದು ಕಾಂತಾರ ಚಾಪ್ಟರ್ ಒನ್ಗೆ ಯಾವ ರೀತಿ ತಯಾರಿಯನ್ನ ಮಾಡ್ತಾ ಇದ್ರು ರಿಷಬ್ ಶೆಟ್ಟಿ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಬೆಂಗಳೂರು ಬಿಟ್ಟು ಪೂರ್ತಿ ಕುಂದಾಪುರಕ್ಕೆ ಶಿಫ್ಟ್ ಆಗಿ ಹೋಗಿದ್ರು. ಅವರ ಮಕ್ಕಳನ್ನ ಕೂಡ ಅಲ್ಲೇ ಸ್ಕೂಲ್ಗೆ ಹಾಕಿದ್ರು.
ಸಂಪೂರ್ಣವಾಗಿ ಸಿನಿಮಾ ಚಟುವಟಿಕೆಯಲ್ಲೇ ತೊಡಗಿಸಿಕೊಂಡಿದ್ರು. ಇನ್ನು Kantara Chapter One ಸಿನಿಮಾದ ಚಿತ್ರೀಕರಣದ ಸಂದರ್ಭದಲ್ಲೂ ಕೂಡ ಸಾಲು ಸಾಲು ಆಘಾತಗಳನ್ನ ಎದುರಿಸಿದ್ದಾರೆ ರಿಷಬ್ ಶೆಟ್ಟಿ. ಸಾಲು ಸಾಲು ಸಾವುಗಳಾಗತ್ತೆ, ಬೇರೆ ಬೇರೆ ಅನಾಹುತಗಳು ಸಂಭವಿಸುತ್ತೆ. ಎಷ್ಟೆಲ್ಲ ಇದ್ರೂ ಕೂಡ ಅದೆಲ್ಲವನ್ನ ಕೂಡ ಮೆಟ್ಟಿ ನಿಂತು ಒಂದು ಅದ್ಭುತ ಸಿನಿಮಾವನ್ನ ಕೊಡಬೇಕು ಅಂತ ರಿಷಬ್ ಶೆಟ್ಟಿ ಪ್ರಯತ್ನವನ್ನ ಮಾಡ್ತಾರೆ. ಅದರಂತೆ ಇದೀಗ ಕಾಂತಾರ ಚಾಪ್ಟರ್ ಒನ್ ರಿಲೀಸ್ಗೆ ಸಿದ್ಧವಾಗಿ ನಿಂತಿದೆ. ಅಕ್ಟೋಬರ್ ಎರಡರಂದು ವಿಶ್ವದಾದ್ಯಂತ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಕ್ಟೋಬರ್ ಒಂದರಂದು ಪ್ರೀಮಿಯರ್ ಶೋ ನಡೆಯಲಿದೆ. ಈಗಾಗಲೇ ಟ್ರೇಲರ್ ರಿಲೀಸ್ ಆಗಿದೆ. ರಿಲೀಸ್ ಆದಂತಹ ಕೆಲವೇ ಹೊತ್ತಲ್ಲಿ ಭರ್ಜರಿ ವ್ಯೂಸನ್ನು ಕೂಡ ಪಡ್ಕೊಂಡಿದೆ. ಸಿನಿಮಾ ಟ್ರೇಲರ್ ನೋಡಿದಂತಹ ಅಭಿಮಾನಿಗಳು ತರಹೇ ಬಾರಿ ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ, ಫುಲ್ ಫಿದಾಗ್ ಹೋಗಿದ್ದಾರೆ. ಇದು ಕೂಡ ಇತಿಹಾಸ ಸೃಷ್ಟಿಸುತ್ತೆ ಅನ್ನೋದನ್ನ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಈ ಒಂದು ಸಿನಿಮಾದಲ್ಲಿ ಪರಶುರಾಮನಾಗಿ ಕಾಣಿಸ್ಕೊಂಡಿದ್ದಾರೆ ರಿಷಬ್ ಶೆಟ್ಟಿ. ಅವರಿಗೆ ರುಕ್ಮಿಣಿ ವಸಂತ್ ಸಾಥನ್ನ ಕೊಟ್ಟಿದ್ದಾರೆ. ಇನ್ನು ಮಲಯಾಳಂ ನಟ ಜಯರಾಮ್ ಅವರು ಕೂಡ ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಸಿನಿಮಾ ಸಿಕ್ಕಾಪಟ್ಟೆ ನಿರೀಕ್ಷೆಯನ್ನ ಮೂಡಿಸಿದೆ. ಅದರಲ್ಲೂ ಕೂಡ ಟ್ರೇಲರ್ ನೋಡಿದಂತಹ ಜನ ಫುಲ್ ಫಿದಾಗ್ ಹೋಗಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ರುಕ್ಮಿಣಿ ವಸಂತ್ ಅವರ ಲುಕ್ಗೆ ಸಾಕಷ್ಟು ಜನ ಫಿದಾ ಹೋಗಿದ್ದಾರೆ. ರುಕ್ಮಿಣಿ ವಸಂತ್ ರಾಣಿಯ ಪ್ರಭಾವಳಿಯನ್ನ ಹೊಂದಿದ್ದಾರೆ. ಅವರ ಸೌಂದರ್ಯ ಮತ್ತಷ್ಟು ಈ ಸಿನಿಮಾದಲ್ಲಿ ಹೆಚ್ಚಿದೆ ಅಂತ ಸಾಕಷ್ಟು ಜನ ಈ ಒಂದು ಟ್ರೇಲರ್ಗೆ ಕಮೆಂಟ್ಗಳನ್ನು ಹಾಕಿದ್ದಾರೆ. ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕಿದ್ದಾರೆ. ಒಂದೊಂದು ಕಮೆಂಟ್ಗಳು ಕೂಡ ಸಿನಿಮಾದ ಬಗ್ಗೆ ಜನರಲ್ಲಿ ಯಾವ ರೀತಿ ಒಂದು ಕಾತುರ ಇದೆ ಅನ್ನೋದನ್ನ ತೋರಿಸ್ತಾ ಇದೆ. ಸದ್ಯಕ್ಕೆ ಕಾಂತಾರ ಟ್ರೇಲರ್ ದಸರಾ ಹಬ್ಬದ ಮೊದಲ ದಿನ, ಅಂದರೆ ನವರಾತ್ರಿ ಹಬ್ಬದ ಮೊದಲ ದಿನ ಟ್ರೇಲರ್ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ಒಂದು ಹವಾವನ್ನು ಕ್ರಿಯೇಟ್ ಮಾಡಿದೆ. ಆ ಮೂಲಕ ಮುಂದಿನ ದಿನಗಳಲ್ಲಿ ಸಿನಿಮಾ ಕೂಡ ಇದೇ ರೀತಿ ಸದ್ದು ಮಾಡುತ್ತೆ ಅನ್ನೋದನ್ನು ಒಂದು ಕ್ಲೂ ರೂಪದಲ್ಲಿ ಕೊಟ್ಟಿದೆ. ಸೊ ಸಿನಿಮಾಗಾಗಿ ಇದೀಗ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಭಿಮಾನಿಗಳ ಆ ಎಲ್ಲ ನಿರೀಕ್ಷೆ ನಿಜವಾಗತ್ತಾ ಅನ್ನೋದು ಅಕ್ಟೋಬರ್ ಎರಡರಂದು ಗೊತ್ತಾಗಲಿದೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.